ಒಳ ಮೀಸಲಾತಿ ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರಿಗೆ ಸನ್ಮಾನ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಾಮನಿವಾಸದಲ್ಲಿ ಕರ್ನಾಟಕ ಸರ್ಕಾರದಿಂದ ಒಳ ಮೀಸಲಾತಿ ಜಾರಿಗೆ ತಂದ ಹಿನ್ನೆಲೆಯಲ್ಲಿ ಮಾದಿಗ ಸಮಾಜದ ವತಿಯಿಂದ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರಿಗೆ ಸನ್ಮಾನಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಮಾತನಾಡಿ, ನಾಗಮೋಹನ್ ದಾಸರ ಒಳ ಮೀಸಲಾತಿ ಜಾರಿಗೆ ತರುವ ಭರವಸೆ ನಮ್ಮ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ್ದು, ಅದನ್ನ ನುಡಿದಂತೆ ನಡೆದು ತೋರಿಸಿರುವುದು ನಮ್ಮ ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರದ ಬದ್ಧತೆ ಮತ್ತು ಜನಪರ ನಿಲುವಿಗೆ ಸಾಕ್ಷಿಯಾಗಿದೆ ಎಂದರು. ರಾಮರಾವ್ ಘಾಟ್ಗೆ ಮಾತನಾಡಿ, ಮೀಸಲಾತಿ ಹೋರಾಟದಲ್ಲಿ ನಮ್ಮ ಸಮಾಜದ ಬಾಂಧವರು ತಮ್ಮ ಪ್ರಾಣ ಕಳೆದುಕೊಂಡರು. ಹುಬ್ಬಳ್ಳಿ ಸಮಾವೇಶಕ್ಕೆ ಅಭೂತಪೂರ್ವ ಬೆಂಬಲ ದೊರೆತು ಹೋರಾಟ ಬಲಗೊಂಡಿತ್ತು. ಒಳ ಮೀಸಲಾತಿ ಒದಗಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದರೂ ಕಡಿಮೆ ಎಂದರು. ಕಾರ್ಯಕ್ರಮದಲ್ಲಿ ಕೆಆರ್ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ಮುತ್ತಣ್ಣ ಮೇತ್ರಿ ಸ್ವಾಗತಿಸಿ ವಂದಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗೋವಿಂದ ಗಸ್ತಿ, ಮಾಜಿ ನಗರಸಭೆ ಅಧ್ಯಕ್ಷ ದಾನೇದ ಘಾಟ್ಗೆ, ಮಾರುತಿ ಮರೆಗುದ್ದಿ, ಸಂಜು ಪೂಜಾರಿ, ಸುನೀಲ್ ಘಾಟ್ಗೆ, ಯಮನಪ್ಪ ಘಾಟ್ಗೆ, ಪರಶುರಾಮ್ ಮಾಂಗ್, ಕೆಎಸ್ ದೊಡ್ಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್, ಜಮಖಂಡಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಸಿದ್ದರಾಮಯ್ಯ ಸಾಹೇಬರಿಗೆ, ಸನ್ಮಾನ್ಯ ಆನಂದ ಅಮರ್ ಸಾಹೇಬರಿಗೆ, ಸನ್ಮಾನ್ಯ ಆನಂದ ಅಮರ್ ಸಾಹೇಬರಿಗೆ, ಸನ್ಮಾನ್ಯ ಅರವಿಂದ್ ತಿಮ್ಮಾಪುರ ಸಾಹೇಬರಿಗೆ, ಸನ್ಮಾನ್ಯ ಅರವಿಂದ್ ತಿಮ್ಮಾಪುರ ಸಾಹೇಬರಿಗೆ.
ಮೀಸಲಾತಿ ವರ್ಗೀಕರಣ ಅತ್ಯಂತ ಬಹಳಷ್ಟು ಕಠಿಣವಾದಂಥ ಸಂದರ್ಭ. ತಮ್ಮ ಅಧಿಕಾರವನ್ನು ಲೆಕ್ಕಿಸದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವ ಮುಖಾಂತರ ಈ ಒಂದು ಅನ್ಯಾಯಕ್ಕೆ ಒಳಗಾದಂಥ ಸಮುದಾಯಗಳಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಅತ್ಯಂತ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಾವು ಎಷ್ಟೇ ಕೃತಜ್ಞತೆಗಳ, ಎಷ್ಟೇ ಧನ್ಯವಾದಗಳನ್ನು ಹೇಳಿದರೂ ಮಾನ್ಯ ಮುಖ್ಯಮಂತ್ರಿಗಳು ಕಡಿಮೆ. ಯಾಕಂದ್ರೆ 101 ಜಾತಿಗಳನ್ನು ಸಮಾಧಾನ ಪಡಿಸಿ ಈ ಮೀಸಲಾತಿಯನ್ನು ಜಾರಿ ಮಾಡಿದ್ರು. ಇದು ನಾವು 90ರ ದಶಕದಲ್ಲಿ ಪ್ರಥಮದಲ್ಲಿ ನಾವು ಈ ABCD category ಮೇಲೆ ಹೋರಾಟ ಮಾಡಿದೆವು. ನಾವು ABCD category ಮೇಲೆ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ಫಸ್ಟ್. ನಾವು 90ರ ದಶಕದಾಗ ದಲಿತ ಸಂಘರ್ಷ ಸಮಿತಿ, ಆಗಿನ ರಾಜ್ಯದ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ, ಬೀದಿ ಹೋರಾಟ ಮಾಡಿದ್ವಿ. ಮುಂದೆ ಇವರು ಈ ಇಳಕಲ್ ಬೈ ಎಲೆಕ್ಷನ್ ಒಳಗೆ ಆಗಿನ ಮುಖ್ಯಮಂತ್ರಿಗಳಾದಂಥ ಎಸ್.ಎಂ. ಕೃಷ್ಣ ಅವರು ಚುನಾವಣಾ ಪ್ರಚಾರವಾಗಿ ಹುನಗುಂದಿಗೆ ಬಂದಾಗ ಈ ಜಿಲ್ಲೆಯ ಎಲ್ಲ ಮಾದಿಗ ಯುವಕರು ಸೇರಿ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಂತ ಫಸ್ಟ್ ಮಾದಿಗರ ಮೀಸಲಾತಿ ಕೊಡ್ಬೇಕಂತ ಈ ಜಿಲ್ಲೆಯೊಳಗೆ ಧ್ವನಿ ಎತ್ತಿದರು. ಅದು ಮುತ್ತಣ್ಣ ಬೆಣ್ಣೂರು ಹಾಗೂ ಇನ್ನ ಸಹಪಾಠಿಗಳಿದ್ರು, ಅವರೆಲ್ಲ ಸೇರಿಕೊಂಡು ಜಿಲ್ಲೆಯೊಳಗೆ ಮೀಸಲಾತಿ ಹೋರಾಟವನ್ನು ಪ್ರಾರಂಭ ಮಾಡಿದರು. ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಸರ್ಕಾರ ಧರಮ್ ಸಿಂಗ್ ಅವರಿದ್ದಾಗ, ಎಸ್.ಎನ್. ಕೃಷ್ಣ ಅವರಿದ್ದಾಗ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕು, ಸದಾಶಿವ ಆಯೋಗಕ್ಕೆ ವರದಿ ಕೊಡ್ಬೇಕಂತ ಹೇಳಿದರು. ಅದರ ನಂತರ ಸುಮಾರು 16 ವರ್ಷಗಳ ಮುಖಾಂತರ ಬೀದಿ ಹೋರಾಟ ಅದು, ಧರಣಿ ಸತ್ಯಾಗ್ರಹ ಅದು, ರಸ್ತೆ ತಡೆಗಳದು, ದಲಿತರ ಮೇಲೆ ದೌರ್ಜನ್ಯ ಹಲ್ಲೆಗಳದು. ಆದರೂ ಕೂಡ ನಿರಂತರವಾಗಿ ಭಾಸ್ಕರ್ ಪ್ರಸಾದ್ ಅವರು, ನ್ಯಾಯವಾದಿ ಅರುಣ್ ಕುಮಾರ್, ಅರುಣ್ ವಕೀಲ್ ಅವರು, ಅರುಣ್ ಸರ್ ಅವರು ಮತ್ತು ನಾಗರಾಜ್ ಕೊಡಿಗೆಹಳ್ಳಿ, ಕೇಶವಮೂರ್ತಿ, ಎಸ್ ಮಾರಪ್ಪ, ಆಮೇಲೆ ಅರೋಲಿಕರ, ಆಮೇಲೆ ಶಿವರಾಯ್ ಅಕ್ರಿಕಿ ಅವರು, ಆಮೇಲೆ ನಾಗರಾಜ್ ಕೊಡಿಗೆಹಳ್ಳಿ, ಹಲವಾರು ಜನ ಇನ್ನೂವರೆಗೂ ಈವರೆಗೂ ಕೂಡ ಅವ್ರು ನಿರಂತರವಾಗಿ ಹೋರಾಟವನ್ನು ಸಮುದಾಯಕ್ಕಾಗಿ ಮಾಡ್ಕೊತ ಬಂದಾರೆ. ನಿಜವಾಗಿ ಅವ್ರ ಹೋರಾಟ ಬಹಳಷ್ಟು ಶ್ಲಾಘನೀಯವಾದದ್ದು, ಪ್ರಶಂಸನೀಯವಾದದ್ದು. ಯಾಕಂದ್ರೆ ಅವರು ತಮ್ಮ ಕುಟುಂಬ ಪರಿವಾರ ಕಡೆ ನೋಡ್ಲಾರ್ದನ ಈ ಹೋರಾಟವನ್ನು ಜೀವಂತ 30-35 ವರ್ಷಗಳವರೆಗೆ ಈ ಹೋರಾಟವನ್ನು ಜೀವಂತ ಇಟ್ಕೊಂಡು ಬರೋದು ಅಷ್ಟು ಸರಳ ಅಲ್ಲ. ಇವತ್ತು ನಾವು ನಿನ್ನಿಂದ ಬೆಳಗಿನವರೆಗೂ ನಿಮಗೆಲ್ಲ ಅಟ್ರು ಒಂದಿಟ್ಟು ಹೆಚ್ಚಿನ ಸಂಖ್ಯೆ ಒಳಗೆ ಸೇರೋಣ ಅನ್ನಕ ನಮಗೆ ಎಷ್ಟು ಕಷ್ಟ ಆಗ್ತೈತಿ. ಅವ್ರು ಈ ಹೋರಾಟವನ್ನು ನಿರಂತರವಾಗಿ ಇಲ್ಲಿವರೆಗೂ ಸರ್ಕಾರದ ಮೇಲೆ ಒತ್ತಾಯ ಹೇರ್ಕೊತ ಈ ಈ ಈ ವರದಿ ಜಾರಿವರೆಗೂ ಆಗುವವರೆಗೂ ಬಿಟ್ಟಿಲ್ಲ ಅವ್ರು. ಸದಾಶಿವ ಆಯೋಗದವರೆಗೆ ವರದಿ ಆಯ್ತು, ಅದು ಸರಿಯಾಗಿಲ್ಲ ಅಂದರು. ಮಾಧುಸ್ವಾಮಿ ಆಯೋಗವರೆಗೆ ಆಯ್ತು, ಅದು ಸರಿಯಾಗಿಲ್ಲ ಅಂದರು. ಕಾಂತರಾಜ್ ವರದಿ ಆಯೋಗ ಆಯ್ತು, ಅದಕ್ಕೂ ಒಪ್ಪಲಿಲ್ಲ. ಲಾಸ್ಟಿಗೆ ಕೊನೆಗೆ ಬಂದು ನಾಗಮೋಹನ್ ದಾಸ್ ಅವರು ಈ ವರದಿಯನ್ನ ಬಹಳಷ್ಟು ಸವಿಸ್ತಾರವಾಗಿ ಅಧ್ಯಯನ ಮಾಡಿ.
ಇದು ಒಳ ಮೀಸಲಾತಿ ಜಾರಿಗೆ ತರಬೇಕು ಅಂಥೇಳಿ ಇದು ನಿನ್ನೆ ಮೊನ್ನೆ ಹೋರಾಟ ಆಗಿರಲಿಲ್ಲ. 1970ರಿಂದ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಹೋರಾಟ ಇದು. 70ರಿಂದ 80 ಆಯಿತು, 80ರಿಂದ 90 ಆಯಿತು. ಬರ್ತಾ ಬರ್ತಾ ಈ ಹೋರಾಟದ ಒಂದು ಚುರುಕು ಅಥವಾ ಕಾವು ಪ್ರತಿ ವರ್ಷ ಹೆಚ್ಚಾಗ್ತಾ ಹೋಗಿ ಪ್ರಾರಂಭ ಆಯಿತು. ಭಾಳಷ್ಟು ಚಳವಳಿಗಳನ್ನು ಸಮಾಜದವ್ರು ಮಾಡಿದರು, ಪಾದಯಾತ್ರೆಗಳನ್ನು ಹಮ್ಮಿಕೊಂಡ್ರು, ಬೆಂಗಳೂರಿನಲ್ಲಿ ಅನೇಕ ಸಲ ಪ್ರತಿಭಟನೆಗಳನ್ನು ಮಾಡಿದರು. ಎಲ್ಲವನ್ನು ಗಮನಿಸಿ 2005ರಲ್ಲಿ ಅವತ್ತು ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಜಾರಿಯಲ್ಲಿತ್ತು. ಬಹುಶಃ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದರು. ಕಾಂಗ್ರೆಸ್ ಮತ್ತು ಜನತಾದಳದ ಒಂದು ಸಮ್ಮಿಶ್ರ ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. 2005ರಲ್ಲಿ ನಾಗಮೋಹನ್ ದಾಸ್ ಕಮಿಷನನ್ನು ರಚನೆ ಮಾಡಿ, ನಾಗಮೋಹನ್ ದಾಸ್ ಅವ್ರದ್ದು ಸಮಿತಿಯನ್ನು ರಚನೆ, ಕಮಿಷನನ್ನು ರಚನೆ ಮಾಡಿ ಒಳ ಮೀಸಲಾತಿ ಬಗ್ಗೆ ಸ್ಟಡಿ ಮಾಡಿ ರಿಪೋರ್ಟ್ ಕೊಡಬೇಕು ಅಂತ ಹೇಳಿ ಆ ಒಂದು ನಿರ್ಣಯವನ್ನು ತಗೊಳ್ತಾರೆ. 2012ಕ್ಕೆ ಆ ರಿಪೋರ್ಟ್ ಸಬ್ಮಿಟ್ ಆಗ್ತದೆ. 2012ಕ್ಕೆ ರಿಪೋರ್ಟ್ ಸಬ್ಮಿಟ್ ಆಗ್ತದೆ. 2012ರಿಂದ 2025ರವರೆಗೆ ಕಾಲಾಂತರಗಳಿಂದ ಈ ಒಳ ಮೀಸಲಾತಿ ಬಗ್ಗೆ ಯಾರೂ ಕೂಡ ಈ ಕಾರ್ಯವನ್ನು ಮಾಡಬೇಕು ಅನ್ನುವಂಥದ್ದು ಯಾರೂ ಕೂಡ ಪ್ರಯತ್ನ ಮಾಡಿರಲಿಲ್ಲ. ಆದರೆ ಮೊನ್ನೆ ನಮ್ಮ ವಿಧಾನಸಭಾ ಚುನಾವಣೆ ಏನು ನಡೆದು 2023ರಲ್ಲಿ ಏನು ವಿಧಾನಸಭಾ ಚುನಾವಣೆ ನಡೆದು, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿ ರಾಜ್ಯದ SC ಜನಾಂಗದ ಜನರಿಗೆ ಅದನ್ನು ನಾವು ಭರವಸೆ ಕೊಟ್ಟಿದ್ವಿ. ಇವತ್ತು ನಾವು ಜನರಿಗೆ ಮಾತು ಕೊಟ್ಟಿದ ಪ್ರಕಾರ ಇವತ್ತು ಜನನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಸರ್ಕಾರ ರಚನೆ ಮಾಡಲಿಕ್ಕೆ ತಾವು ಕೂಡ ಆಶೀರ್ವಾದ ಮಾಡಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ರಾಜ್ಯದಲ್ಲಿರುವಂಥ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶೇಷವಾಗಿ ಅಹಿಂದ ನಾಯಕರು ಅಂತ ಹೇಳಿ ಕರೆಸ್ಕೊಂಡವರು. ಅಹಿಂದ ಅಂದರೆ ಅಲ್ಪಸಂಖ್ಯಾತರ ಬಗ್ಗೆ, ಹಿಂದುಳಿದ ವರ್ಗದ ಜನಾಂಗದ ಬಗ್ಗೆ, ದಲಿತ ಜನಾಂಗದ ಬಗ್ಗೆ ಹೆಚ್ಚಿನ ಒಂದು ಕಳಕಳಿಯನ್ನು ಹೊಂದಿರತಕ್ಕಂಥ ಒಬ್ಬ ನಾಯಕ ಯಾರಾದರೂ ಈ ರಾಜ್ಯದಲ್ಲಿದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಹೀಗಾಗಿ ಈ ಒಂದು ಒಳ ಮೀಸಲಾತಿ ಬಗ್ಗೆ ಏನು ಹೋರಾಟ ನಡೀತಿತ್ತು, ಆಗಸ್ಟ್ ತಿಂಗಳಲ್ಲಿ ಅದನ್ನು ಕ್ಯಾಬಿನೆಟ್ಗೆ ತರೋದ್ರ ಮುಖಾಂತರ ಒಳ ಮೀಸಲಾತಿ ಅಂದರೆ ಅದರಲ್ಲಿ ರೈಟ್ ಇದ್ದವರಿಗೆ 6%, ಲೆಫ್ಟ್ ಇದ್ದವರಿಗೆ 6% ಮತ್ತು ಇನ್ನೂ ಸಬ್ ಕಮ್ಯುನಿಟಿ ಅದು ಸುಮಾರು ಒಂದು 56 ಲಂಬಾಣಿ ಆಗಿರ್ಬೋದು, ಬೋವಿ ಆಗಿರ್ಬೋದು, ಈ ರೀತಿ ಕೊರ್ಚ, ಈ ರೀತಿ ಹಲವಾರು ಸಬ್ ಕಮ್ಯುನಿಟಿಗಳಿರುವಂಥ ಒಂದು ಕೆಟಗರಿಗೆ ಅವ್ರಿಗೊಂದು 5%. ಒಟ್ಟಾರೆಯಾಗಿ ನಮ್ಮ ರಾಜ್ಯದ 17.1% ಜನ ಏನು SC ಜನಾಂಗ ಇತ್ತು. ಮೊದಲೇನಿತ್ತಪ್ಪ ಅಂತಂದ್ರೆ ಇವೆಲ್ಲರೂ ಸೇರಿ ಅಂದರೆ ಒಂದು 100ಕ್ಕಿಂತ ಹೆಚ್ಚು ಸಬ್ ಕಮ್ಯುನಿಟಿಗಳು ಸೇರಿ ಒಂದೇ ರಿಸರ್ವೇಷನ್ ಕೆಟಗರಿ ಇತ್ತು. ಇದರಿಂದ ಸಾಕಷ್ಟು ಸಣ್ಣ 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 ಸಮಾಜಗಳಿಗೆ ಅನ್ಯಾಯ ಆಗ್ತಿತ್ತು. ಅದು ಸರಿಯಾಗಿ ಸಮಾನವಾಗಿ ಎಲ್ರಿಗೂ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಅನ್ನುವಂಥ ಒಂದು ಬೇಡಿಕೆ ನಿಮ್ಮೆಲ್ಲರಿಗೂ ಇತ್ತು. ಅದನ್ನು ಅರಿತುಕೊಂಡು ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ಮತ್ತು ಇಡೀ ನಮ್ಮ ಸಚಿವ ಸಂಪುಟ ಏನು ನಾವು ರಾಜ್ಯದ ಜನರಿಗೆ ಮಾತು ಕೊಟ್ಟಿದ್ದೀವಿ ಅದನ್ನು ಈಡೇರಿಸುವಂಥ ಕೆಲಸ ಮತ್ತೆ ನುಡಿದಂಗೆ ನಡೆದು ತೋರಿಸುವಂಥ ಒಂದು ಸರ್ಕಾರ ಯಾವುದಪ್ಪ ಅಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನುವಂಥದ್ದನ್ನ ರಾಜ್ಯದ ಜನರಿಗೆ ಮತ್ತು ದೇಶದ ಜನರಿಗೆ ತೋರಿಸಿಕೊಟ್ಟೈತಿ ಅಂತ ಅನ್ನುವಂಥ ಮಾತನ್ನು ಹೇಳಿ ಬಯಸ್ತೀನಿ. ಸೊ ಹೀಗಾಗಿ ಇವತ್ತು ಸಮಾಜದ ಜನ ಯಾವತ್ತೂ ಕಾಂಗ್ರೆಸ್ ಪಕ್ಷವನ್ನು ನೆನಪಿಸ್ಕೊಳ್ಳೋದು. ಯಾಕಂದ್ರೆ ಮೊದಲು ಕೂಡ ಮೀಸಲಾತಿ ತರುವಂಥ ಸಂದರ್ಭದೊಳಗೆ ಕಾಂಗ್ರೆಸ್ ಪಕ್ಷನೇ ಮುಂಚೂಣಿಯಲ್ಲಿರುವಂಥದ್ದು. ಯಾವತ್ತೂ ದಲಿತ ಪರವಾಗಿರುವಂಥ ಕಾಯ್ದೆ ಕಾನೂನನ್ನು ತರುವಂಥ ಕಾರ್ಯನೂ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷ. ಉಳುವವನೇ ಭೂಮಿಯ ಒಡೆಯ ಅನ್ನುವಂಥ ಕಾಯ್ದೆ ತಂದಿದ್ದು ಕಾಂಗ್ರೆಸ್ ಪಕ್ಷ. ಟೆನೆನ್ಸಿ ಆ್ಯಕ್ಟ್ ಬಂದಿದ್ದು ಕಾಂಗ್ರೆಸ್ ಪಕ್ಷ.
ಸೊ ಈ ರೀತಿ ಜನ ಮರಿಬಾರ್ದು. ಯಾಕಂದ್ರೆ ಇವತ್ತೇನಾಗ್ಬಿಟ್ಟವಪ್ಪ ಅಂದ್ರೆ ರಾಜಕೀಯ ಪಕ್ಷಗಳು ಬಹಳಷ್ಟಾಗಿದ್ದಾವೆ. ಹೀಗಾಗಿ ಇವತ್ತು ರಾಜಕೀಯ ಪಕ್ಷಗಳು ಬಹಳಷ್ಟು ಇರೋದ್ರಿಂದ ತಮ್ಮ ತಮ್ಮ ಒಂದು ಬೆಳೆ ಬೇಯಿಸ್ಕೊಳ್ಳೋ ಸಲುವಾಗಿ ಇತಿಹಾಸವನ್ನು ತಿರುಚುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಯುವಕರು ಅರ್ಥ ಮಾಡ್ಕೊಳ್ಬೇಕು. ನಾನು ಈ ಸಂದರ್ಭದಲ್ಲಿ ಯಾವ ಪಕ್ಷ ನಿಮ್ಮನ್ನು ಎತ್ತಿ ಹಿಡಿದೈತಿ, ಯಾವ ಸರ್ಕಾರ ನಿಮ್ಮನ್ನು ಎತ್ತಿ ಹಿಡಿದೈತಿ, ಆ ಕೆಲಸ ಅಂಥ ಸರ್ಕಾರಗಳನ್ನು ಯಾವತ್ತೂ ನೀವು ಬೆಂಬಲಿಸುವಂಥ ಕಾರ್ಯ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ. ಇದೇ ಏನು ಒಳ ಮೀಸಲಾತಿ ತಂದಾರ, ಇದು ಲಕ್ಷಾಂತರ ಜನರಿಗಲ್ಲ, ಕೋಟ್ಯಾಂತರ ಜನರಿಗೆ ಅನುಕೂಲವನ್ನು ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಇದೆ. ನನಗನ್ಸಿದ ಪ್ರಕಾರ 17.1% ಅಂದ್ರೆ, 1% ಅಂದ್ರೆ ನಮ್ಮ ರಾಜ್ಯದ ಜನಸಂಖ್ಯೆಗೆ ಲೆಕ್ಕ ಹಾಕಿದ್ರೆ 1 ಕೋಟಿ 4 ಲಕ್ಷ ಜನ ಏನು SC ಕ್ಯಾಟಗರಿಯಲ್ಲಿ ಬರುವಂಥ ಜನ ಏನಿದಾರೋ ಅವರೆಲ್ಲರಿಗೂ ಕೂಡ ಇದು ಮೀಸಲಾತಿ ಅನ್ವಯ ಆಗುವಂಥ ಒಂದು ವ್ಯವಸ್ಥೆ ಇದೆ. ಹೀಗಾಗಿ ಇನ್ನು ಬರುವಂಥ ದಿನಮಾನಗಳಲ್ಲಿ ನಿಮ್ಮ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಪಡಿಬೇಕಾದ್ರೆ ಈ ಮೀಸಲಾತಿ ಅವರಿಗೆ ಲಾಗು ಆಗ್ತದೆ. ಸರ್ಕಾರಿ ನೌಕರಿ ಸಿಗಬೇಕಾದ್ರೆ ಈ ಮೀಸಲಾತಿ ಲಾಗು ಆಗ್ತದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 2.5 ಲಕ್ಷ ಏನು ಹುದ್ದೆಗಳು ಖಾಲಿ ಅದಾವ, ಆ ಹುದ್ದೆಗಳನ್ನು ಭರ್ತಿ ಮಾಡಬೇಕಾದ್ರೆ ಈ ಒಳ ಮೀಸಲಾತಿ ಜಾರಿಗೆ ತಂದೆ ಅದನ್ನು ಭರ್ತಿ ಮಾಡುವಂಥ ಕಾರ್ಯ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂದ್ರೆ ಅದು ಬಹಳ ಹೆಮ್ಮೆ ಪಡುವಂಥ ಒಂದು ವಿಷಯ ಅಂತ ನಾನು ಹೇಳಿಕ್ ಬಯಸ್ತೇನೆ. ಇದರಿಂದ ಬಹಳಷ್ಟು ಬಹಳಷ್ಟು ಯುವಕರಿಗೆ ಉದ್ಯೋಗ ಕೊಡುವುದರಲ್ಲೂ ಕೂಡ, ಒಂದು ಆರ್ಥಿಕ ಶಕ್ತಿ ತುಂಬುವುದರಲ್ಲೂ ಕೂಡ ಈ ಒಂದು ಒಳ ಮೀಸಲಾತಿ ಅನುಕೂಲ ಆಗ್ತೈತಿ ಮತ್ತು ಶಿಕ್ಷಣವನ್ನು ಪಡೀಲಿಕ್ಕೂ ಕೂಡ ಒಳ ಮೀಸಲಾತಿ ಅವರಿಗೆ ಸಹಕಾರ ನೀಡ್ತೈತಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಜಮಖಂಡಿಯಲ್ಲೂ ಕೂಡ ಯಾವತ್ತೂ ಕಾಂಗ್ರೆಸ್ ಪಕ್ಷ ತಮ್ಮ ಸಮಾಜದ ಪರವಾಗಿರುವಂಥ ಒಂದು ಕಾರ್ಯವನ್ನು ಮಾಡ್ತಾ ಬಂದಿರ್ತದೆ. ಉದಾಹರಣೆಗೆ ಶಾಮಣ್ಣ ಘಾಟ್ಗೆ ಅವರು ಹೇಳಿದರು, ಜಮಖಂಡಿಯಲ್ಲಿ ಅಂಥ ದೊಡ್ಡ ಸಂಖ್ಯೆಯಲ್ಲಿ ಏನಿಲ್ಲ, ಆದರೆ ರಾಜ್ಯವನ್ನು ನೋಡಿದಾಗ ನಿಮ್ಮ ಸಂಖ್ಯೆ ಬಹಳ ದೊಡ್ಡದೈತೆ. ಜಮಖಂಡಿ ಮತಕ್ಷೇತ್ರದಲ್ಲಿ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಆ ಸಮಾಜದವರು ಕೂಡ ಸಮಾಜದ ಮುಖ್ಯವಾಹಿನಿ ಬರಬೇಕು ಅಂಥೇಳಿ ಮೊಟ್ಟ ಮೊದಲನೇ ಬಾರಿಗೆ ಪ್ರಾಧಿಕಾರ ಅಧ್ಯಕ್ಷ ಮಾಡುವಂಥ ಕಾರ್ಯವನ್ನು ಶಾಮಣ್ಣ ಘಾಟ್ಗೆ ಅವರು ಕೊಟ್ಟು ನಾವು ಕೂಡ ನಿಮ್ಮ ಸಮಾಜ ಜೊತೆ ಇದ್ದೀವಿ ಅಂತ ಹೇಳಿ ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಸಿದ್ದು ನ್ಯಾಮಗೌಡರು ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ತದನಂತರ ಏನು ಜಮಖಂಡಿ ನಗರಸಭೆಗೆ ಅಧ್ಯಕ್ಷರನ್ನು ಆಯ್ಕೆ ಮಾಡುವಂಥ ಒಂದು ಸಂದರ್ಭ ಬಂತು. ಅವತ್ತು ನಮ್ಮ ದಲಿತ ಮುಖಂಡರಾದಂಥ ಸಿದ್ದು ಮೀಶಿ ಅವರು ಒಬ್ಬ ಹಿರಿಯ ಅನುಭವ ಸದಸ್ಯರಾಗಿದ್ದರು. ಅವರಿಗೆ ಮೊದಲನೇ ಅವಧಿ ಕೊಟ್ಟು ಎರಡನೇ ಅವಧಿಯನ್ನು ದಾನೇಶ್ ಘಾಟ್ಗೆ ಅವರು ಕೊಡಬೇಕು ಅಂತೇಳಿ ಚರ್ಚೆ ಮಾಡಿ ಭಾಳಷ್ಟು ಜನರಲ್ಲಿ ಏನಿತ್ತಪ್ಪ ಅಂತಂದ್ರೆ ನಮ್ಗೆ ಅವಧಿ ಸಿಗೋದಿಲ್ಲ ಅನ್ನುವಂಥ ಒಂದು ಆತಂಕ ಸಮಾಜದ ಜನರಲ್ಲಿತ್ತು. ಅದನ್ನು ನಾವು ಒಂದು ಮಾತು ಕೊಟ್ಟಿವಪ್ಪ ಅಂತಂದ್ರೆ ಅದನ್ನು ನಾವು ಯಾವ ಕಾರಣಕ್ಕೂ ತಪ್ಪಿಸೋದಿಲ್ಲ ಅಂತ ಹೇಳಿ ಮಾತು ಕೊಟ್ಟಂಗೆ ಸಿದ್ದು ಮೀಶಿ ಅವರನ್ನ ಮನ ಒಪ್ಪಿಸಿ ಅವರಿಂದ ರಾಜೀನಾಮೆಯನ್ನು ಪಡ್ಕೊಂಡು ದಾನೇಶ್ ಘಾಟ್ಗೆ ಅವರಿಗೆ ನಗರಸಭೆ ಅಧ್ಯಕ್ಷರು ಮಾಡುವಂಥ ಒಂದು ಅವಕಾಶ ಅದೇ ರೀತಿ ಎರಡನೇ ಅವಧಿಯಲ್ಲಿ ಪರಮಾನಂದ್ ಗೋರೋಜಿ ಅವರು, ಅವ್ರಿಗೂ ಕೂಡ ಒಂದು ಅವಕಾಶ ಮಾಡಿಕೊಟ್ಟಿವಿ. ಯಾಕಂತಂದ್ರೆ ಸಮಾಜದಲ್ಲಿ ಯಾರೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ನಗರಸಭೆ ಅಧ್ಯಕ್ಷರಾಗಿದ್ದು ಬಹಳ ಅಪರೂಪ ಇತ್ತು. ಹೀಗಾಗಿ ಸಮಾಜದ ಬೇಡಿಕೆನೂ ಆಯಿತು, ನಮ್ಮವರು ಯಾರಾದರೂ ಒಬ್ಬರು ಅಧ್ಯಕ್ಷರಾಗಬೇಕು ಅಂತೇಳಿ, ಮತ್ತು ಒಬ್ಬ ಯುವಕರಾಗಿರೋದ್ರಿಂದ ಅವ್ರಿಗೊಂದು ಅವಕಾಶ ಕೊಡಬೇಕು ಅಂತೇಳಿ ಪರಮಾನಂದ್ ಗೋರೋಜಿ ಅವರನ್ನ ನಾವು ಆಯ್ಕೆ ಮಾಡಿ ಅವರ ಅಧ್ಯಕ್ಷ ಮಾಡಿದ್ದೀವಿ. ತದನಂತರ ಕುರುಬ ಸಮಾಜ ಕೂಡ ನಮ್ಮ ಮತಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರುವುದರಿಂದ ಒಬ್ಬ ಹಿರಿಯ ವ್ಯಕ್ತಿ, ಕುರುಬ ಸಮಾಜದ ಒಬ್ಬ ಹಿರಿಯ ವ್ಯಕ್ತಿ ಈಶ್ವರ್ ವಾಳೆಣ್ಣವರು, ಅವರು ಕೂಡ ಅಧ್ಯಕ್ಷ ಆಗಬೇಕು ಅಂತೇಳಿ ಅವರು ಕೂಡ ಕನ್ಸರ್ನ್ ಕಟ್ಕೊಂಡಿದ್ರು. ಅವ್ರಿಗೂ ಆ ಸಮಾಜಕ್ಕೂ ಅನ್ಯಾಯ ಆಗ್ಬಾರ್ದು, ಆ ಒಬ್ಬ ಹಿರಿಯ ವ್ಯಕ್ತಿಗೂ ಕೂಡ ಅನ್ಯಾಯ ಆಗಬಾರ್ದು ಅಂತೇಳಿ ಪರಮಾನಂದ್ ಗೌರವ್ ಅವ್ರನ್ನ ಮನವೊಲಿಸಿ, ಅವ್ರಿಗೇನು ನಾವು ಅವಧಿ ಮಾತಾಗಿರಲಿಲ್ಲ, ಆದರೂ ಕೂಡ ಅವ್ರಿಗೆ ಮನವೊಲಿಸಿ ಅವರಿಂದ ರಾಜೀನಾಮೆ ಪಡ್ಕೊಂಡು ಇವತ್ತು ಆ ಸಮುದಾಯಕ್ಕೂ ಕೂಡ ನ್ಯಾಯ ಕೊಡುವಂಥ ಕೆಲಸ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಎಲ್ಲ ಸಮಾಜದವ್ರನ್ನ ಸಮಾನವಾಗಿ ತಗೊಂಡು ಹೋಗುವಂಥ ಒಂದು ಪಕ್ಷ ಇದೆ. ಹೀಗಾಗಿ ಎಲ್ರಿಗೂ ಅವಕಾಶ ಕೊಡಬೇಕು, ಎಲ್ರಿಗೂ ಒಂದು ಸಮಾನವಾದಂಥ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನೋಂಥ ಒಂದು ಏಕೈಕ ಪಕ್ಷ ಇವತ್ತು ದೇಶದಲ್ಲಿ ಯಾವುದಾದ್ರೂ ಆಗಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ನಾನು ಸಮಾಜದ ಬಂಧುಗಳಿಗೆ ವಿನಂತಿ ಇಷ್ಟೇ ಮಾಡ್ಕೋತೀನಿ, ಇವತ್ತು ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿಕೊಡು ಕೊಟ್ಟಿರ್ತಕ್ಕಂಥ ಸಂದರ್ಭದೊಳಗೆ ನೀವು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ.